ರಾಜ್ಯವನ್ನೇ ತಲೆ ತಗ್ಗಿಸುವಂತೆ ಮಾಡಿದ್ದ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಬೆಳಗಾವಿಯ ಅಪ್ರಾಪ್ತ ಬಾಲಕಿಯ ಮೇಲೆ ನಡೆದಂತಹ ಅತ್ಯಾಚಾರ ಪ್ರಕರಣವೊಂದರಲ್ಲಿ ನಾಲ್ವರು ಆರೋಪಿಗಳನ್ನು ಅಪರಾಧಿ ಎಂದು ಘೋಷಿಸಿ ಇಬ್ಬರಿಗೆ ಜೀವಾವಧಿ ಶಿಕ್ಷೆ ಹಾಗೂ ಮತ್ತಿಬ್ಬರಿಗೆ 20 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸುವ ಮೂಲಕ ಬೆಳಗಾವಿಯ ವಿಶೇಷ ಶೀಘ್ರಗತಿ ಜಿಲ್ಲಾ ಪೋಕ್ಸೋ ನ್ಯಾಯಾಲಯ ಶನಿವಾರ ತೀರ್ಪು ನೀಡಿದೆ. ಕಳೆದ 2025ರ ಮೇ 10ರಂದು ಮಧ್ಯಾಹ್ನ ಬಾಲಕಿಯನ್ನ ಪುಸಲಾಯಿಸಿ, ಗೆಳೆತನ ಬೆಳೆಸಿ, ಅಪಹರಿಸಿ ಬೆಳಗಾವಿ ನಗರದ ಹೊರವಲಯದ ತೋಟದ ಮನೆಗೆ ಕರೆದೊಯ್ದು ಅಲ್ಲಿ ಆಕೆಗೆ ಮದ್ಯ ಕುಡಿಸಿ ಅಸಭ್ಯವಾಗಿ ವರ್ತಿಸಿ ನಂತರ ನಾಲ್ವರು ಸಾಮೂಹಿಕವಾಗಿ ಅತ್ಯಾಚಾರ ಎಸಗಿದ್ರು. ಈಗ ಈ ಬಗ್ಗೆ ಸಂತ್ರಸ್ತೆ ಅಪ್ರಾಪ್ತ ಬಾಲಕಿಯ ತಾಯಿ ತಿಲಕವಾಡಿ ಠಾಣೆಯಲ್ಲಿ ದೂರು ದಾಖಲು ಮಾಡಿದ್ರು. ಸಾಕೀಬ್ ಬೇಗ್ ಫಿಯಾಜ್ ನಿಜಾಮಿ 22 ವರ್ಷ, ಗಾಂಧಿನಗರ ಬೆಳಗಾವಿ, ರವಿ ಸಿದ್ದಪ್ಪ ನಾಯ್ಕುಡಿ 34 ವರ್ಷ, ರಾಜಾ ರಾಮನಗರ್ ಉದ್ಯಂಬಾಗ್ ಹಾಗೂ ಇನ್ನಿಬ್ಬರು ಕಾನೂನು ಸಂಘರ್ಷಕ್ಕೆ ಒಳಪಟ್ಟ ಬಾಲಕರು ತೋಟದ ಮನೆಯಲ್ಲಿ ಬಾಲಕಿಯನ್ನು ಕರೆದೊಯ್ದು ಮದ್ಯ ಕುಡಿಸಿ ಆಕೆಯ ಮೇಲೆ ಅಮಾನುಷವಾಗಿ ಅತ್ಯಾಚಾರ ಎಸಗಿದ್ರು. ನಂತರ ಬಾಲಕಿಯ ಕುತ್ತಿಗೆಯಲ್ಲಿದ್ದ ಒಂದು ತೊಲೆ ಬಂಗಾರದ ಸರವನ್ನು ಕಿತ್ತುಕೊಂಡಿದ್ರು ಎಂದು ದೂರಿನಲ್ಲಿ ದಾಖಲಿಸಲಾಗಿತ್ತು. ಸಾವಗಾಂವದ ನಿವಾಸಿಗಳಾದ ರೋಹನ್ ರಾಜೇಶ್ ಕುಮಾರ್ ಪಾಟೀಲ್ 23 ವರ್ಷ, ಆಶುತೋಷ್ ಮಾರುತಿ ಪಾಟೀಲ್ 25 ವರ್ಷ ಅವರು ಆರೋಪಿಗಳಿಗೆ ತಮ್ಮ ಫಾರ್ಮ್ ಹೌಸ್ ಅನ್ನ ಬಾಡಿಗೆಗೆ ಕೊಟ್ಟಿದ್ದರು. ಅತ್ಯಾಚಾರ ಎಸಗಿದ ನಾಲ್ವರು ಆರೋಪಿಗಳಲ್ಲಿ ಪೊಲೀಸ್ ಅಧಿಕಾರಿಯ ಮಗನೂ ಶಾಮೀಲಾಗಿದ್ದರಿಂದ ಪ್ರಕರಣವನ್ನ ಮುಚ್ಚಿಹಾಕುವ ಯತ್ನವೂ ನಡೆದಿತ್ತು. ಬೆಳಗಾವಿಯ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಈ ಗ್ಯಾಂಗ್ ರೇಪ್ ಪ್ರಕರಣವನ್ನ ಅಂದಿನ ಇನ್ಸ್ಪೆಕ್ಟರ್ ದಾಮನ್ನವರ ತನಿಖೆ ನಡೆಸಿ ದೋಷಾರೋಪ ಪಟ್ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದರು. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಧೀಶರಾದ ಪುಷ್ಪಲತಾ ಅವರು 17 ಸಾಕ್ಷಿಗಳ ವಿಚಾರಣೆ, 124 ದಾಖಲೆಗಳು ಹಾಗೂ 5 ಮುದ್ದೆಮಾಲು ಆಧಾರದಲ್ಲಿ ಅಪರಾಧ ಸಾಬೀತಾಗಿರುವುದಾಗಿ ಆದೇಶಿಸಿ ಸಾಕೀಬ್ ಬೇಗ್ ಫಿಯಾಜ್ ನಿಜಾಮಿ 22 ವರ್ಷ, ಗಾಂಧಿನಗರ ಬೆಳಗಾವಿ, ರವಿಸಿದ್ದಪ್ಪ ನಾಯ್ಕುಡಿ ಉದ್ಯಮಭಾಗ ಅವರಿಗೆ ಜೀವಾವಧಿ ಶಿಕ್ಷೆ ಹಾಗೂ ತಲಾ 8,76,000 ರೂಪಾಯಿ ದಂಡವನ್ನು ವಿಧಿಸಿ ತೀರ್ಪು ನೀಡಿದ್ದಾರೆ. ತೋಟದ ಮನೆಯ ರೋಹನ್ ರಾಜೇಶ್ ಕುಮಾರ್ ಪಾಟೀಲ್ 23 ವರ್ಷ, ಆಶುತೋಷ್ ಮಾರುತಿ ಪಾಟೀಲ್ 25 ವರ್ಷ ಇವರಿಗೆ 20 ವರ್ಷಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆ ಹಾಗೂ ತಲಾ 6 ಲಕ್ಷ ರೂಪಾಯಿ ದಂಡ ವಿಧಿಸಿ ಶನಿವಾರ ತೀರ್ಪು ನೀಡಿದ್ದಾರೆ. ನೊಂದ ಬಾಲಕಿಗೆ ಜಿಲ್ಲಾ ಕಾನೂನು ಪ್ರಾಧಿಕಾರದಿಂದ 10 ಲಕ್ಷ ರೂಪಾಯಿ ಪರಿಹಾರಧನ ಪಡೆಯಲು ನ್ಯಾಯಾಲಯ ಆದೇಶಿಸಿದೆ. ಈ ಪ್ರಕರಣದಲ್ಲಿ ಸರ್ಕಾರದ ಪರವಾಗಿ ವಿಶೇಷ ಸರ್ಕಾರಿ ಅಭಿಯೋಜಕರಾದ ಎಲ್ವಿ ಪಾಟೀಲ್ ಅವರು ವಾದ ಮಂಡಿಸಿದರು.
ಟಿಳಕವಾಡಿ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಪೋಕ್ಸೋ ಮತ್ತು BNS ಪ್ರಕರಣದ ಫಿರ್ಯಾದಿ ದಾಖಲಾಗಿದ್ದು, ನಂತರ ಅದು ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ವರ್ಗಾವಣೆಯಾಗಿದ್ದು, ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ದಾಖಲಾಧಿಕಾರಿಯವರಾದ ಕೆರೂರವರು ಪ್ರಕರಣವನ್ನು ದಾಖಲಿಸಿಕೊಂಡು ಮತ್ತು ಅದರ ಬಗ್ಗೆ ತನಿಖೆಯನ್ನು ದ್ಯಾಮಣ್ಣವರು ಅಂಥೇಳಿ ಅವರು ತನಿಖೆಯನ್ನು ಕೈಗೊಂಡು ಚಾರ್ಜ್ ಶೀಟನ್ನು ಪೋಕ್ಸೋ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದು. ಸದರಿ ಪ್ರಕರಣದಲ್ಲಿ 4 ಜನ ಈ ಪ್ರಕರಣವನ್ನು ವಿಚಾರಣೆಯಾಗಿದ್ದು, 4 ಜನ ಆರೋಪಿಗಳ ಮೇಲೆ ವಿಚಾರಣೆಯಾಗಿದ್ದು, ಆ 4 ಜನ ಆರೋಪಿ ನಂಬರ್ 1, 2 ಇವರು ಸಾಮೂಹಿಕ ಅತ್ಯಾಚಾರ ಮಾಡಿ ಅಲ್ಪ ವಯಸ್ಸಿನ ಬಾಲಿಕೆಯ ಮೇಲೆ ಅತ್ಯಾಚಾರ ಮಾಡಿ ಅವಳ ಕೊರಳಲ್ಲಿದ್ದಂಥ ಬಂಗಾರವನ್ನು ಕಸಿದುಕೊಂಡು ಈ BNS ಮತ್ತು ಪೋಕ್ಸೋ ಕಲಮುಗಳಲ್ಲಿ ಕೃತ್ಯ ಎಸಗಿದ್ದು, ಸದರಿ ಪ್ರಕರಣದ ಅಲ್ಲಿ ಆರೋಪಿ ನಂಬರ್ 1, 2 ಸಾಮೂಹಿಕ ಅತ್ಯಾಚಾರ ಮಾಡಿದ್ದಕ್ಕಾಗಿ ಅವರಿಗೆ ಜೀವಾವಧಿ ಶಿಕ್ಷೆ ಮತ್ತು 8,76,000 ರೂಪಾಯಿ ದಂಡವನ್ನು ವಿಧಿಸಿದ್ದಾರೆ ಪ್ರತಿಯೊಬ್ಬರಿಗೂ.
ಇಲ್ಲ, LV Patil sir
ಅದರಂತೆ ಆರೋಪಿ ನಂಬರ್ 3 ಮತ್ತು 4 ಕೂಡ ಅವರಿಗೆ ಫಾರ್ಮ್ ಹೌಸವನ್ನು ಬಾಡಿಗೆ ರೀತಿಯಿಂದ ನೀಡಿ ಸಹಾಯ ಮಾಡಿದ್ದಕ್ಕಾಗಿ, ಅದಕ್ಕೆ ಪ್ರೇರಣೆ ನೀಡಿದ್ದಕ್ಕಾಗಿ ಅವರಿಗೂ ಕೂಡ 20 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಿ, ಪ್ರತಿ ತಲಾ ಅವರಿಗೆ 6 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿ ಇವತ್ತು ಶಿಕ್ಷೆ ಪ್ರಮಾಣವನ್ನು ವಿಚಾರಣೆ ಮಾಡಿ ನಿರ್ಧರಿಸಿದ್ದು, ಈ ಪ್ರಕರಣವನ್ನು ಪೋಕ್ಸೋ ನ್ಯಾಯಾಲಯದ ಜಿಲ್ಲಾ ನ್ಯಾಯಾಲಯದಲ್ಲಿ ತೀರ್ಪು ನೀಡಿದ್ದು, ಇದು ಇಂಥ ಕೃತ್ಯಗಳಲ್ಲಿ ಭಾಗವಹಿಸಿದಕ್ಕಾಗಿ ಅವರಿಗೆ ಮತ್ತು ಮುಂದೆ ಸಮಾಜದಲ್ಲಿ ಯಾವುದೇ ಕೃತ್ಯ ನಡಿಬಾರಂಥದ್ದು ಎಚ್ಚರಿಕೆ ಗಂಟೆಯಾಗಿದೆ ಅಂತೇಳಿ ನಾನು ಅಭಿಯೋಜನ ಪರವಾಗಿ ಈ ಕೇಸವನ್ನು ಈ ತೀರ್ಪನ್ನು ಸ್ವಾಗತಿಸುತ್ತೇನೆ.
ಹಾಂ.
ಇವತ್ತು ಈ ನಮ್ಮ ಪ್ರಕರಣದಲ್ಲಿ ಶಾಕೀಬ್ ಫಯಾಜ್ ನಿಜಾಮಿ ಮತ್ತು ರವಿ ಸಿದ್ದಪ್ಪ ನಾಯ್ಕೋಡಿ ಆರೋಪಿ ನಂಬರ್ 1, 2, ಆರೋಪಿ ನಂಬರ್ 3, 4 ರೋಹನ್ ರಾಜೇಶ್ ಕುಮಾರ್ ಪಾಟೀಲ್ ಮತ್ತು ಅಶುತೋಷ್ ಮಾರುತಿ ಪಾಟೀಲ್ ಇವರು ಇಬ್ಬರು ಮತ್ತು ಅವರು 1ನೇದು 2 ಆರೋಪಿಗಳಾಗಿದ್ದು ಇದರಲ್ಲಿ ಭಾಗವಹಿಸಿದ್ದು, ಕೃತ್ಯದಲ್ಲಿ ಭಾಗಿಯಾಗಿದ್ದರಿಂದ ಈ ಅಶುತೋಷ್ ಪಾಟೀಲ್ ಅವರಿಗೆ ಇಬ್ಬರಿಗೆ ಮತ್ತು ರೋಹನ್ ಪಾಟೀಲ್ ಅವರಿಗೆ ತಲಾ 20 ವರ್ಷ ಕಠಿಣ ಶಿಕ್ಷೆ ಮತ್ತು 6 ಲಕ್ಷ ರೂಪಾಯಿ ದಂಡ ವಿಧಿಸಿದ್ದಾರೆ.
ಶಿಕ್ಷೆ ಸರ್. ಸರ್, ಈಗ ಜಡ್ಜ್ ಯಾರು ಇರ್ತಾರೆ?
ಈ ನಮ್ಮ ಪೋಕ್ಸೋ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾದಂಥ CM Pushpalatha ಅವರು ಈ ಪ್ರಕರಣವನ್ನು ವಿಚಾರಣೆ ಮಾಡಿ ತೀರ್ಪು ನೀಡಿದ್ದು, ಇದು 1 ವರ್ಷದ ಒಳಗಾಗಿ ಕೇಸುಗಳ ದಾಖಲಾದ ನಂತರ 1 ವರ್ಷದ ಒಳಗಾಗಿ ತೀರ್ಪು ನೀಡಿದ್ದು, ಇದು ಮೊದಲನೆಯ ಪ್ರಕರಣವಂತೂ ನಾನು ಅಭಿಯೋಜನ ಪರವಾಗಿ ಹೇಳಬಹುದು.
Okay sir.
ತಮ್ಮ ಹೆಸರು sir?
LV Patil, ವಿಶೇಷ ಸರ್ಕಾರಿ ಅಭಿಯೋಜಕರು, ಪೋಕ್ಸೋ ನ್ಯಾಯಾಲಯ, ಬೆಳಗಾವಿ.
Okay sir, thanks.
Thank you sir. ಅಟಲ್.
Vinod Kulkar, KMM news, Belagavi.